ಗುರಿ ಇಲ್ಲದೆ ಭವಿಷ್ಯ ರೂಪಿಸಿಕೊಳ್ಳಲು ಸಾಧ್ಯವಿಲ್ಲ. ನಮ್ಮ ಜೀವನದಲ್ಲಿ ಶೈಕ್ಷಣಿಕ ಪಠ್ಯಗಳ ಕಲಿಕೆಯ ಜೊತೆ ಸಾಂಸ್ಕೃತಿಕ ನೆಲೆಗಟ್ಟನ್ನ ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕು ಅಂತ ಶಾಸಕ ಎಸ್ ಮುನಿರಾಜು ವಿದ್ಯಾರ್ಥಿಗಳಿಗೆ ಕರೆ ಕೊಟ್ಟಿದ್ದಾರೆ. ಮಲ್ಲಸಂದ್ರದ ನಿತ್ಯ ಜ್ಯೋತಿ ಶಿಕ್ಷಣ ಸಂಸ್ಥೆಯ ಕುವೆಂಪು ಕಾಲೇಜಿನಲ್ಲಿ ಹಮ್ಮಿಕೊಳ್ಳಲಾಗಿದ್ದ ಮೂವತ್ತ ಎರಡನೇ ವಾರ್ಷಿಕೋತ್ಸವ ಕುವೆಂಪು ವೈಭವ ಎರಡು ಸಾವಿರದ ಇಪ್ಪತ್ತೈದು ಎಂಬ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ವಿವಿಧ ಕ್ರೀಡಾ ಹಾಗೂ ಸಾಂಸ್ಕೃತಿಕ ಸ್ಪರ್ಧೆಯಲ್ಲಿ ವಿಜೇತರಾದವರಿಗೆ ವಿದ್ಯಾರ್ಥಿಗಳಿಗೆ ಬಹುಮಾನ ವಿತರಿಸಿ ಮಾತನಾಡಿದರು. ಶಿಕ್ಷಣ ಜ್ಞಾನ ಸಂಪಾದನೆಗೆ ದಾರಿಯಾದರೆ ಈ ನಾಡಿನ ಸಂಸ್ಕೃತಿ ನಮ್ಮ ಜೀವನಾಡಿ. ಸಂಸ್ಕೃತಿ ಜೊತೆಗೆ ಜೀವ ಹಾಗೂ ಜೀವನ ಸಾಗಿಸಿದ್ರೆ ಬಾಳಿಗೊಂದು ಅರ್ಥ ಸಿಗತ್ತೆ. ಹಾಗಾಗಿ ಇಂದಿನ ವಿದ್ಯಾರ್ಥಿಗಳು ಸಾಂಸ್ಕೃತಿಕ ಪರಂಪರೆಯನ್ನ ಮುಂದಿನ ಪೀಳಿಗೆಗೂ ಉಳಿಸಿ ಬೆಳೆಸಿಕೊಂಡು ಹೋಗಬೇಕು. ವಿದ್ಯಾರ್ಥಿಗಳು ವಿದ್ಯಾರ್ಥಿ ಜೀವನದಲ್ಲಿ ವಿದ್ಯೆ ಕಲಿಯದೆ ಮೈಮರೆತರೆ ಮುಂದೆ ಕಷ್ಟ ಕಾಲ ಎದುರಿಸಬೇಕಾಗತ್ತೆ. ಆಸೆ ಆಕಾಂಕ್ಷೆಗಳಿಗೆ ಕಡಿವಾಣ ಹಾಕಿ ನಿಮ್ಮ ಭವಿಷ್ಯಕ್ಕೆ ಉತ್ತಮ ನೆಲೆಗಟ್ಟು ರೂಪಿಸಿಕೊಳ್ಳಿ ಎಂದಿದ್ದಾರೆ. ಇನ್ನು ಅಂಕಣ ಬರಹಗಾರ ಗುರುರಾಜ್ ಎಸ್ ದಾವಣಗೆರೆ ಮಾತನಾಡಿ, ಕಾಲೇಜಿನಲ್ಲಿ ಬರೀ ಕಾಲ ಕಳೆದು ಸಾಮಾಜಿಕ ಜಾಲತಾಣದಲ್ಲಿ ಮುಳುಗಿ ಹೋದರೆ ಪ್ರಯೋಜನವಿಲ್ಲ. ವಿದ್ಯಾರ್ಥಿಗಳು ಪರಿಸರ, ಸಾಮಾಜಿಕ ಪ್ರಜ್ಞೆ ತಮ್ಮ ಜೀವನದಲ್ಲಿ ಬೆಳೆಸಿಕೊಳ್ಳಬೇಕು ಹಾಗೂ ನಮ್ಮ ದೇಶದ ಭವ್ಯ ಭಾರತ ನಿರ್ಮಾಣಕ್ಕೆ ಸಮರ್ಪಣಾ ಭಾವ ಬೆಳೆಸಿಕೊಂಡಾಗ ಭವಿಷ್ಯದ ಈ ದೇಶದ ಭದ್ರ ಬುನಾದಿಗೆ ಸಹಾಯಕವಾಗಲಿದೆ. ನಿರಂತರ ಜ್ಞಾನ ಸಂಪಾದನೆ ಕಡೆ ನಿಮ್ಮ ಗಮನವಿರಲಿ, ನಿಮ್ಮ ಹಿರಿಯರ ಬಗ್ಗೆ ಗೌರವವಿರಲಿ, ಹಾಗೆಯೇ ನಿತ್ಯ ಓದುವ ಹವ್ಯಾಸ ಬೆಳೆಸಿಕೊಳ್ಳಿ ಅಂತ ವಿದ್ಯಾರ್ಥಿಗಳಿಗೆ ಹಿತವಚನ ನೀಡಿದ್ದಾರೆ. ಈ ಸಂದರ್ಭದಲ್ಲಿ ಅಂಕಣ ಬರಹಗಾರ ಗುರುರಾಜ್ ಎಸ್ ದಾವಣಗೆರೆ, ನಿತ್ಯ ಜ್ಯೋತಿ ಶಿಕ್ಷಣ ಸಂಸ್ಥೆ ಸಂಸ್ಥಾಪಕ ಅಧ್ಯಕ್ಷ ಎಂ ಕೃಷ್ಣಪ್ಪ, ಕಾರ್ಯದರ್ಶಿ ಗಂಗರಾಜು, ಉಪಾಧ್ಯಕ್ಷ ಭರತ್ ಗುಂಡಪ್ಪ, ಕೌನ್ಸಿಲ್ ಚೇರ್ಮನ್ ಲಕ್ಷ್ಮೀ ನರಸಿಂಹ, ಪ್ರಾಂಶುಪಾಲರು ಆದ ಎಂಜಿ ಕೃಷ್ಣಮೂರ್ತಿ, ಸಂಜೆ ಕಾಲೇಜಿನ ಹಳೆಯ ವಿದ್ಯಾರ್ಥಿ ಭರ್ಜರಿ ಬ್ಯಾಚುಲರ್ ಪ್ರೇಮ್ ಥಾಪ್ ಹರೀಶ್, ಸಂಜೆ ಕಾಲೇಜು ಪ್ರಾಂಶುಪಾಲರು ಆದ ಕುಮಾರ್, ಮುಖ್ಯೋಪಾಧ್ಯಾಯ ಶಿಕ್ಷಕರಿಂದ ಆಡಳಿತ ಮಂಡಳಿ ಉಪಸ್ಥಿತರಿದ್ದರು.
ಒಂಬತ್ತು ತಿಂಗಳು ನಮ್ಮನ್ನ ಗರ್ಭದಲ್ಲಿ ಇಟ್ಕೊಂಡು ಜನ್ಮ ಕೊಟ್ಟು ನನ್ನ ಮಗು ಬಹಳ ಸುಂದರವಾಗಿರ್ಬೇಕು, ಅವನ ಸಮಾಜಕ್ಕೆ ಒಳ್ಳೆ ಆಸ್ತಿ ಆಗ್ಬೇಕು ಅಂತ ಕನಸನ್ನು ಕಾಣ್ತಾ ಇರ್ತಾರೆ. ನೋವಿದ್ರು ನನ್ನ ಕಷ್ಟ ನನ್ನ ಮಕ್ಕಳಿಗೆ ಬರಬಾರ್ದು, ಏನಾದ್ರೂ ಮಾಡಿ ವಿದ್ಯೆ ಕೊಡಬೇಕು ನನ್ನ ಮಕ್ಕಳಿಗೆ, ಏನಾದ್ರೂ ಅವನು ಒಬ್ಬ ಒಳ್ಳೆಯ ವಿದ್ಯಾರ್ಥಿಯಾಗಿ ಅವನು ಚೆನ್ನಾಗಿ ಓದಿ ಏನಾದ್ರೂ ಸಂಪಾದನೆ ಮಾಡಿ ಮುಪ್ಪು ಕಾಲದಲ್ಲಿ ನಮ್ಮನ್ನು ನೋಡ್ಕೊಬೇಕು ಅಂತ ತಂದೆ ಆಸೆ ಪಡ್ತಾ ಇರ್ತಾರೆ. ಅದ್ರ ಮಧ್ಯೆ ನಿಮ್ಮ ಮುಂದೆ ಆಯ್ಕೆ ಇದೆ. ಇವತ್ತು ಒಂದನೇ ತರಗತಿಯಿಂದ ಹತ್ತನೇ ಮಾಡ್ತೀರಾ, ಕಾಲೇಜಿಗೆ ಬಂದಮೇಲೆ ನಿಮಗೂ ಕೆಲವು ಆಸೆಗಳು ಚಿಗುರುತ್ತೆ. ನನಗೂ ಚೆನ್ನಾಗಿತ್ತು, ಒಳ್ಳೆ ಕಾಲೇಜಿಗೆ ಹೋಗಿದ್ರೆ ಚೆನ್ನಾಗಿತ್ತು, ಬ್ರ್ಯಾಂಡ್ ಶೂ ಇದ್ರೆ ಚೆನ್ನಾಗಿತ್ತು, ಒಳ್ಳೆ ಮೊಬೈಲು ಐಫೋನ್ ಇದ್ರೆ ಚೆನ್ನಾಗಿತ್ತು, ಇಂಥವೆಲ್ಲ ಒಳ್ಳೆ ಮೋಟರ್ ಬೈಕು ಸ್ಕೂಟ್ರ್ ಇದ್ದಿದ್ರೆ ಚೆನ್ನಾಗಿತ್ತು ಅಂತ ಆಸೆ ಮೊಳಕೊಡೆಯುತ್ತೆ. ಮನುಷ್ಯನಿಗೆ ಬರೋದು ಆಸೆ, ಬೇರೆ ಯಾರಿಗೂ ಬರಲ್ಲ. ಆಸೆ ಇರಬೇಕು. ಆಸೆ ಪೂರೈಸ್ಬೇಕಾದ್ರೆ ನಾವೊಂದು ಗುರಿ ಇಟ್ಕೋಬೇಕು. ನಾವೊಂದು ಗುರಿ ಇಟ್ಕೊಂಡ್ರೆ ನಮ್ಮ ಗುರುಗಳು ಹಿಂದೆ ಇದ್ದಾರೆ, ಅವರು ಆಶೀರ್ವಾದ ಮಾಡ್ತಾರೆ, ಪಾಠ ಪ್ರವಚನಗಳನ್ನ ಮಾಡ್ತಾರೆ, ನಿಮ್ಮನ್ನ ತಿದ್ದಿ ಸಮಾಜಕ್ಕೆ ಕೊಡುವಂಥ ಶಕ್ತಿ ನಮ್ಮ ಗುರುಗಳಲ್ಲಿದೆ. ಅದಕ್ಕೆ ಗುರು ಸಾಕ್ಷಾತ್ ಪರಬ್ರಹ್ಮ.
ನೀವು ಒಳ್ಳೆ ಚೆನ್ನಾಗಿ ಓದಿ ಯಾರಾದರೂ ಫಸ್ಟ್ ಕ್ಲಾಸು ರ್ಯಾಂಕು ಬಂದರೆ ನಿಮ್ಮ ತಂದೆ ತಾಯಿಗಿಂತ ಸಂತೋಷ ಪಡೋದು ನಿಮ್ಮ ಲೆಕ್ಚರರ್ಸು, ನಿಮ್ಮ ಪ್ರಿನ್ಸಿಪಾಲ್ಸು. ನನ್ನ ಕಾಲೇಜಿನ ಫಸ್ಟ್ ಕ್ಲಾಸ್ ಬಂದ. ನಾನು ಮೊನ್ನೆ Dasarahalli ಯ ಪಿ ಯು ಕಾಲೇಜಿಗೆ ಹೋಗಿದ್ದೆ. ಪಿ ಯು ಕಾಲೇಜಲ್ಲಿ ಒಬ್ಬ ವಿದ್ಯಾರ್ಥಿನಿಗೆ ಅಲ್ಲಿನ ಲೆಕ್ಚರರು ಒಂದು ಎಚ್ ಪಿ ಲ್ಯಾಪ್ಟಾಪ್ನ ಹೊಸದನ್ನ ಲ್ಯಾಪ್ಟಾಪ್ ಐವತ್ತು ಸಾವಿರ ರೂಪಾಯಿ ಕೊಟ್ಟು ತಂದು ಆ ಹುಡುಗನಿಗೆ ಕೊಟ್ಟರು. ನಾನು ಹೇಳಿದೆ, ಇಷ್ಟು ಜನ ವಿದ್ಯಾರ್ಥಿಗಳಿದಾರಲ್ಲ ಕಾಲೇಜಲ್ಲಿ, ಸುಮಾರು ಆರ್ನೂರು ಏಳ್ನೂರು ಜನ ಇದ್ದಾರೆ, ಆ ಹುಡುಗನಿಗೆ ಒಬ್ಬರಿಗೆ ಯಾಕೆ ಕೊಟ್ರಿ ಕೇಳಿದೆ. ಯಾಕೆ ಕೊಟ್ರಿ ಅಂತ ಕೇಳಿದೆ. ಎಲ್ಲಿಂದ ತಂದ್ರಿ ಅಂತ ಕೇಳಿದೆ. ನಾನು ಸಂಬಳದ ಹಣದಲ್ಲಿ ತಂದಿದ್ದೀನಿ ಲೆಕ್ಚರರ್ ಹೇಳಿದ್ದು. ಏನು ಅಷ್ಟು ಪ್ರೀತಿ, ತುಂಬ ಒಬಿಡಿಯಂಟು, ಏನು ಹೇಳಿದ್ರು ಮಾಡ್ತಾನೆ, ಏನು ಹೇಳಿದ್ರು ಕೇಳ್ತಾನೆ, ತುಂಬ ಚೆನ್ನಾಗಿ ಓದ್ತಾನೆ. ತಂದೆಗೆ ಪ್ಯಾರಾಲಿಸಸ್ಸು, ತಾಯಿ ಎಲ್ಲೋ ಮನೆ ಕೆಲಸ ಮಾಡ್ಕೊಂಡು ಜೀವನ ಮಾಡ್ತಾಳೆ. ಅವನ ಕೈಲಿ ಅವನ ಜೀವನದಲ್ಲಿ ಲ್ಯಾಪ್ಟಾಪ್ ತೊಗೊಳಕ್ ಆಗ್ತದೋ ಇಲ್ಲೋ ನನಗೆ ಗೊತ್ತಿಲ್ಲ. ಅದಕ್ಕೋಸ್ಕರ ಅವನ ಮೇಲೆ ಇರೋ ಪ್ರೀತಿಗೆ ನನ್ನ ಮಗನ ಥರ ಅವನಿಗೆ ನಾನು ಲ್ಯಾಪ್ಟಾಪ್ ಕೊಡಿಸ್ತೆ ಅಂತ ಹೇಳಿದ್ರು. ಎಷ್ಟು ಅಭಿಮಾನ ಇರುತ್ತೆ ವಿದ್ಯಾರ್ಥಿಗಳ ಮೇಲೆ, ಯೋಚನೆ ಮಾಡಿ. ಎಷ್ಟು ಪ್ರೀತಿ ಇರುತ್ತೆ ನಿಮ್ಮ ಮೇಲೆ. ನಿಮ್ಮ ತಂದೆ ತಾಯಿಗೆ ಒಂದು ಕಡೆ ಅಷ್ಟೇ ಪ್ರೀತಿ ನಿಮ್ಮ ಲೆಕ್ಚರರ್ಸ್ಗೂ ಪ್ರಿನ್ಸಿಪಲ್ಗೂ ನಿಮ್ಮ ಮೇಲೆ ಇರುತ್ತೆ. ಆಡಳಿತ ಮಂಡಳಿ ಕಟ್ಟಡ ಬೇಕು ಕಟ್ಕೊಡ್ತಾರೆ, ಫರ್ನಿಚರ್ ಬೇಕು ಕೊಡಿಸ್ತಾರೆ, ಆದರೆ ಕಲಿಸೋದು ನಮ್ಮ ಪ್ರಿನ್ಸಿಪಲ್ಲು ಲೆಕ್ಚರರ್. ಮನುಷ್ಯನಿಗೆ ಅನೇಕ ಅವಕಾಶಗಳು ಭಗವಂತ ಕೊಡ್ತಾನೆ. ನಾವು ಒಳ್ಳೆಯವರಾದರೆ ಸಮಾಜ ಯಾರೋ ಇಂಥವ್ರ ಮಗ ತುಂಬ ಒಳ್ಳೆ ಹುಡುಗ ಅಂತೆ, ಕುವೆಂಪು ಕಾಲೇಜಲ್ಲಿ ಓದ್ತಾನಂತೆ, ತುಂಬ ಚೆನ್ನಾಗಿ ಓದ್ತಾನಂತೆ ಅಂತಾರೆ. ಏನೋ ನಾವು ದಾರಿ ತಪ್ಪಿದ್ರೆ, ಏ ಅವ್ನು ಭಾಳ ಪರೋಡಿ ಅಂತೆ, ಕಾಲೇಜಿಗೆ ಹೋಗಲ್ವಂತೆ, ಬಂಕ್ ಹೊಡಿತಾನಂತೆ, ಯಾವಾಗಲೂ ಥಿಯೇಟ್ರಿಗೆ ಹೋಗ್ತಾನಂತೆ. ಪ್ರಿನ್ಸಿಪಲ್ಗೆ ಬೇಕಾದಷ್ಟು ಜವಾಬ್ದಾರಿ ಇರುತ್ತೆ. ಅಲ್ಲಿನ ಪ್ರಿನ್ಸಿಪಲ್ಲು ಮತ್ತು ಲೆಕ್ಚರರ್ಗೆ ಅನೇಕ ಸವಾಲುಗಳು ಮತ್ತು ಅನೇಕ ಸಮಸ್ಯೆಗಳನ್ನ ಪ್ರತಿನಿತ್ಯ ಅವರು ಎದುರಿಸಬೇಕಾಗುತ್ತೆ. ಅಂಥದ್ರಲ್ಲಿ ಹತ್ತಾರು ವರ್ಷಗಳಿಂದ ಈ ಸಂಸ್ಥೆಯಲ್ಲಿ ಕೃಷ್ಣಮೂರ್ತಿಯವರು ಪ್ರಿನ್ಸಿಪಾಲರಾಗಿ ಈ ಶಾಲೆಯ ಅಭಿವೃದ್ಧಿಗೆ ಶ್ರಮಿಸ್ತಾ ಇದ್ದಾರೆ. ಹಾಗೆ ಮುಂಭಾಗದಲ್ಲಿರ್ತಕ್ಕಂಥ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು, ಕಾಲೇಜಿನ ಸಿಬ್ಬಂದಿ, ಆಡಳಿತ ಮಂಡಳಿಯವರು, ಸಿಬ್ಬಂದಿಯವರು, ಈ ಭಾಗದಲ್ಲಿ ಬಹಳ ಪ್ರತಿಷ್ಠಿತ ವಿದ್ಯಾಸಂಸ್ಥೆಗಳಿದೆ. ಒಂದು ಆಚಾರ್ಯ ಯೂನಿವರ್ಸಿಟಿ, ಮತ್ತೊಂದು Saptagiri university, R R engineering ಮತ್ತು ಡಿಗ್ರಿ ಕಾಲೇಜು, ಪಕ್ಕದ ನ್ಯಾಷನಲ್ ಹೈವೇಯಿಂದ ಪಕ್ಕಕ್ಕೆ ಹೋದರೆ ಎಂಟನೇ ಮೈಲಿ ಹತ್ರ ಕ್ರೈಸ್ಟ್ ಯೂನಿವರ್ಸಿಟಿ, ಇಂಥ ಪ್ರತಿಷ್ಠಿತ ಕಾಲೇಜುಗಳಿಲ್ಲಿದ್ದರೂ ಕೂಡ ಕುವೆಂಪು ಹೆಸರಿನಲ್ಲಿ ಪ್ರಾರಂಭ ಮಾಡಿದ್ದು. ಕುವೆಂಪು ಅವರು ವಿಶ್ವ ಮಾನವ, ರಾಷ್ಟ್ರಕವಿಗಳು. ಅಂಥವ್ರ ಹೆಸರಿನಲ್ಲಿ ಪ್ರಾರಂಭ ಮಾಡಿದಾಗ ನಾನು ಕೂಡ ಇದ್ದೆ. ಹತ್ತಾರು ಮಕ್ಕಳಿಂದ ಪ್ರಾರಂಭ ಆದಂಥ ಕಾಲೇಜು ಇವತ್ತು ಸುಮಾರು ಏಳ್ನೂರು ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಟ್ಟು ಅವ್ರನ್ನ ಹೊರಗಡೆ ಕಲಿಸುವಂಥ ಕೆಲಸ ಮಾಡ್ತಾ ಇದೆ. ಇದೇ ಕಾಲೇಜಿನಲ್ಲಿ ಕಲ್ತಂಥ ಒಬ್ಬ ವಿದ್ಯಾರ್ಥಿ ಇವತ್ತು ತನ್ನ ಜೀವನನ ನೇಪಾಳದಿಂದ ಬಂದು ಕರ್ನಾಟಕದಲ್ಲಿ ಉದ್ಯೋಗ ಅರಸಿ ಬಂದು ಇವತ್ತು ಕಿರುತೆರೆ ಕಲಾವಿದನಾಗಿ ಭರ್ಜರಿ ಬ್ಯಾಚುಲರ್ಸ್ನ ಶೋ ಎರಡರಲ್ಲಿ ನಡೆಸ್ತಾ ಇರ್ತಕ್ಕಂಥ ಪ್ರೇಮ್ ತಾಪ. ನೀವೆಲ್ಲರೂ ಮಾತಾಡಿದ್ರು, ಯಾರು ಜೋರಾಗಿ ಚಪ್ಪಾಳೆ ಹೊಡಿಲಿಲ್ಲ. ಪ್ರೇಮ್ ತಾಪ ಒಂದು ಹಾಡಾಡುವಾಗ ಕೆಲವು ಹೆಣ್ಮಕ್ಳು ಕುಣಿತಾ ಇದ್ರು, ಸಿಳ್ಳೆ ಹೊಡಿತಾ ಇದ್ರು. ಏನು ಮಾಡೋಕ್ಕಾಗಲ್ಲ, ವಯಸ್ಸಂಥದ್ದು, ಹುಮ್ಮಸ್ಸು, ಮನಸ್ಸು ಚಂಚಲ. ಈ ವಯಸ್ಸಿನಲ್ಲಿ ಮನಸ್ಸು ತುಂಬ ಚಂಚಲ. ಒಳ್ಳೆ ಮೊಬೈಲ್ ಬೇಕು, ಒಳ್ಳೆ ಮೋಟ್ರ್ ಬೈಕ್ ಬೇಕು, ಒಳ್ಳೆ ಡ್ರೆಸ್ ಹಾಕಬೇಕು, ಒಳ್ಳೆ ಶೂ ಹಾಕಬೇಕು. ಇದೆಲ್ಲ ಭಗವಂತ ಮನುಷ್ಯನಿಗೆ ಕೊಡೋದು, ಮರಕ್ಕೆ ಕೊಡಲ್ಲ ಅಥವಾ ಪ್ರಾಣಿಗಳಿಗೆ ಕೊಡಲ್ಲ, ಮನುಷ್ಯನಿಗೆ ಕೊಡೋದು. ಆದರೆ ಆಯ್ಕೆ ನಮ್ಮ ಮುಂದೆ ಇರುತ್ತೆ. ಅವೆಲ್ಲ ಪಡಿಬೇಕಾದ್ರೆ ನಾವೇನು ಮಾಡಬೇಕು? ಅವೆಲ್ಲ ಪಡಿಬೇಕಾದ್ರೆ ಮೊದಲು ನಾನು ನನ್ನ ಜವಾಬ್ದಾರಿನ ಅರಿತು ನನ್ನ ವಿದ್ಯಾಭ್ಯಾಸನ ಮುಗಿಸಿ ನಾನು ಒಬ್ಬ ಸತ್ಪ್ರಜೆಯಾಗಿ, ನಾನು ಒಬ್ಬ ಒಳ್ಳೆಯ ಒಂದು ಕಾರ್ಖಾನೆಗೋ ಅಥವಾ ನಾನೇ ಸ್ವಂತ ಸೇರೋದೋ, ಒಂದು ಆಫೀಸ್ಗೆ ಹೋಗೋದೋ ಏನೋ ಮಾಡಿ ಸಂಪಾದನೆ ಮಾಡಿ ನಮ್ಮ ಆಸೆಗಳನ್ನ ಪೂರೈಸ್ಕೋಬೇಕು. ನಿಮ್ಮ ತಂದೆ ತಾಯಿ ನಿಮ್ಮ ಮೇಲೆ ಭಾಳ ಭರವಸೆ ಇಟ್ಟು ಕಾಲೇಜಿಗೆ ಕಳಿಸ್ತಾರೆ. ಅವ್ರಿಗೂ ದುಡ್ಡಿದ್ರೆ ಲಕ್ಷಾಂತರ ರೂಪಾಯಿ ಡೊನೇಷನ್ನು ಒಳ್ಳೊಳ್ಳೆ ಕಾಲೇಜಿಗೆ ಕಳಿಸುವಂಥ ಶಕ್ತಿ ಇದ್ದರೆ ಅಲ್ಲೇ ಕಳಿಸ್ತಾ ಇದ್ರು. ಆಗಲ್ಲ. ನಾನು ಸರ್ಕಾರಿ ಶಾಲೆಗಳಿಗೆ ಹೋಗ್ತೀನಿ ಪ್ರತಿ ವರ್ಷ. ಹೋದಾಗ ಕೇಳ್ತೀನಿ, ನಿಮ್ಮ ತಂದೆ ಏನು ಮಾಡ್ತಾರಪ್ಪ ಅಂತ. ನನ್ನ ತಂದೆ ಆಟೋ ಡ್ರೈವರು, ನನ್ನ ತಂದೆ ಕೂಲಿ ಕೆಲಸ ಮಾಡ್ತಾನೆ, ನನ್ನ ತಂದೆ ಗಾಡಿ ಓಡಿಸ್ತಾರೆ, ನನ್ನ ತಂದೆ ಡ್ರೈವರ್ ಉದ್ಯೋಗ, ನನ್ನ ತಂದೆ ವೆಲ್ಡಿಂಗ್ ಶಾಪಲ್ಲಿ ಕೆಲಸ ಮಾಡ್ತಾರೆ. ತಾಯಿ ಏನು ಮಾಡ್ತಾರಪ್ಪ? ಗಾರ್ಮೆಂಟ್ಗೆ ಹೋಗ್ತಾರೆ, ಮನೆ ಕೆಲಸಕ್ಕೆ ಹೋಗ್ತಾರೆ. ಇಂಥರ ಪರಿಸ್ಥಿತಿನ ಸರ್ಕಾರಿ ಶಾಲೆಯ ಮಕ್ಕಳು ಹೇಳ್ತಾರೆ. ಆಸೆ ಇರುತ್ತೆ ಅಂತ ತಂದೆ ತಾಯಿಗೆ.